ನಮಸ್ತೆ ಸ್ನೇಹಿತರೆ, ಇವತ್ತು ರಾಶಿ ಚಕ್ರದ ಮೂರನೇ ರಾಶಿ ಮಿಥುನ ರಾಶಿಯ ಬಗ್ಗೆ ತಿಳಿತಾ ಹೋಗೋಣ. ಈ ರಾಶಿಯ ಅಧಿಪತಿ ಬುಧ. ಹೀಗಾಗಿ ಈ ರಾಶಿಯವರು ಬುದ್ಧಿವಂತರು. ತಮ್ಮ ಬುದ್ಧಿವಂತಿಕೆ, ಮಾತನಾಡುವ ಶೈಲಿ, ಸಮಯಕ್ಕೆ ಹಾಗೂ ಪರಿಸ್ಥಿತಿಗೆ ಅನುಗುಣವಾಗಿ ಹೊಂದಿಕೊಳ್ಳುವ ಗುಣ ಬುಧನಿಂದ ಈ ರಾಶಿಯವರಿಗೆ ವರದಾನವಾಗಿ ಸಿಕ್ಕಿರುತ್ತೆ. ಇನ್ನು ಮಿಥುನ ರಾಶಿಯವರ ಚಿಹ್ನೆ ಟ್ವಿನ್ಸ್, ಅಂದ್ರೆ ಅವಳಿಗಳು. ಮಿಥುನ ರಾಶಿಯವರು ಎರಡು ರೀತಿಯ ವ್ಯಕ್ತಿತ್ವಗಳಿಗೆ ಹೆಸರುವಾಸಿಯಾಗಿರ್ತಾರೆ. ಒಂದು ಬಹುಮುಖ ಪ್ರತಿಭೆ ಮತ್ತು ಇನ್ನೊಂದು ಸಮಯಕ್ಕೆ ಸರಿಯಾಗಿ ಹೊಂದಿಕೊಳ್ಳುವುದು. ಮಿಥುನ ರಾಶಿಯವರು ತಮ್ಮ ಸದಾ ಬದಲಾಗ್ತಿರುವ ಆಲೋಚನೆಗಳು, ಅಭಿಪ್ರಾಯಗಳ ಕಾರಣದಿಂದ ಕೆಲವೊಮ್ಮೆ ಎರಡು ಮುಖ ಉಳ್ಳವರು ಎಂಬ ಟೀಕೆಗೆ ಗುರಿಯಾಗ್ತಾರೆ. ಇವರು ಯಾವುದೇ ಪರಿಸ್ಥಿತಿಯನ್ನಾದರೂ ಸುಲಭವಾಗಿ ಎದುರಿಸುವ ಸಾಮರ್ಥ್ಯವುಳ್ಳವರು. ತಮ್ಮ ಆಲೋಚನೆಗಳಿಂದ ಇತರರನ್ನ ಪ್ರೇರೇಪಿಸ್ತಾರೆ. ಹೊಸ ಹೊಸ ವಿಚಾರಗಳನ್ನ ತಿಳಿದುಕೊಳ್ಳುವಂತಹ ಆಸಕ್ತಿ ಇವರಲ್ಲಿ ಹೆಚ್ಚಾಗಿರುತ್ತೆ ಮತ್ತು ಅದಕ್ಕೋಸ್ಕರ ಇವರು ಪೂರ್ಣ ಪ್ರಮಾಣದಲ್ಲಿ ಪ್ರಯತ್ನ ಪಡ್ತಾರೆ ಕೂಡ. ವಿಶೇಷವಾಗಿ ಮಾತುಗಾರಿಕೆಯ ವಿಚಾರದಲ್ಲಿ ಮಿಥುನ ರಾಶಿಯವರು ಇತರ ರಾಶಿಗಳಿಗೆ ಹೋಲಿಸಿದರೆ ವಿಶೇಷವಾದ ಕೌಶಲ್ಯವನ್ನ ಹೊಂದಿರ್ತಾರೆ. ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅವುಗಳನ್ನ ಬಗೆಹರಿಸುವುದಕ್ಕೆ ಮಿಥುನ ರಾಶಿಯವರು ಸದಾ ಸಿದ್ಧರಿರ್ತಾರೆ. ಮಿಥುನ ರಾಶಿಯವರು ಹೆಚ್ಚಾಗಿ ಕ್ರಿಯೇಟಿವಿಟಿ ಇರುವಂತಹ ಜಾಗಗಳಲ್ಲಿ ತಮ್ಮ ಕ್ರಿಯಾತ್ಮಕತೆಯನ್ನ ತೋರಿಸಲು ಇಚ್ಛೆ ಪಡ್ತಾರೆ. ಒಂದೇ ಸಮಯದಲ್ಲಿ ಒಂದಕ್ಕಿಂತ ಹೆಚ್ಚು ಕೆಲಸಗಳನ್ನು ಮಾಡುವುದರಲ್ಲಿ ಇವರು ನಿಸ್ಸೀಮರು. ಯಾವುದೇ ಪರಿಸ್ಥಿತಿಗೆ ಹೊಂದಿಕೊಳ್ಳುವಂತಹ ಹಾಗೂ ಕೂಡಲೇ ಯೋಚನೆ ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಕ್ಷೇತ್ರಗಳಲ್ಲಿ ಇವರು ಪರಿಪಕ್ವವಾಗಿರ್ತಾರೆ. ಇನ್ನು ಮಿಥುನ ರಾಶಿಯವರು ಉತ್ತಮ ಕುಟುಂಬ ವ್ಯವಸ್ಥೆಯನ್ನ ನಿರ್ವಹಿಸುವಲ್ಲಿ ಮೊದಲಿಗರಾಗಿರ್ತಾರೆ. ಇನ್ನು ಈ ರಾಶಿಯ ಕೆಲವೊಂದಷ್ಟು ನಕಾರಾತ್ಮಕ ಗುಣಗಳನ್ನ ನೋಡೋದಾದ್ರೆ, ಮಿಥುನ ರಾಶಿಯವರಲ್ಲಿ ಹೆಚ್ಚಾಗಿ ಅನಿಯಂತ್ರತೆ ಮತ್ತು ನಿರಂತರತೆಯನ್ನ ನೀವು ಕಾಣುವುದು ವಿರಳವಾಗಿರುತ್ತೆ. ಅಂದ್ರೆ ಕಂಟ್ರೋಲ್ ಇರುವುದಿಲ್ಲ, ಹಾಗೇನೆ ಸ್ಥಿರತೆ ಅನ್ನುವುದು ಅವರಲ್ಲಿ ಕಮ್ಮಿ ಎಂಬ ಮಾತುಗಳು ಕೂಡ ಇದೆ. ಮೇಲ್ನೋಟಕ್ಕೆ ಕಾಣಿಸಿಕೊಳ್ಳುವ ರೀತಿಯಲ್ಲಿ ಮಾತ್ರ ಇವರು ಇರ್ತಾರೆ. ತಮ್ಮ ಜೀವನದಲ್ಲಿ ಸಾಧಿಸಬೇಕು ಅಂದುಕೊಂಡಿರುವಂತಹ ಗುರಿಗಳನ್ನ ಮುಟ್ಟುವುದಕ್ಕೆ ಮಿಥುನ ರಾಶಿಯವರಲ್ಲಿ ಅಚಲವಾಗಿರುವಂತಹ ದೃಢ ನಿರ್ಧಾರ ಮತ್ತು ಫೋಕಸ್ ಅನ್ನೋದು ಇರಲೇಬೇಕಾಗುತ್ತೆ. ಇನ್ನು ಮಿಥುನ ರಾಶಿಯ ಜನರಿಗೆ ಬಹಳ ಬೇಗ ಕೋಪ ಬರುತ್ತೆ. ಇನ್ನು ಬಂದಷ್ಟೇ ವೇಗವಾಗಿ ಆ ಕೋಪವೂ ಕೂಡ ಕಡಿಮೆಯಾಗುತ್ತೆ. ಆಲೋಚನೆಗಳು ಜೀವನದಲ್ಲಿ ನಿರಂತರವಾಗಿ ಏರಿಳಿತಗೊಳ್ತಿರುತ್ತವೆ. ಈ ರಾಶಿ ಚಕ್ರ ಚಿಹ್ನೆಯು ಚಂಚಲ, ಅಸ್ಥಿರ ಮತ್ತು ಮಾತು ಹಾಗೂ ಕ್ರಿಯೆಯಲ್ಲಿ ಸಾಮರಸ್ಯವನ್ನ ಹೊಂದಿರುವುದಿಲ್ಲ. ಇನ್ನು ಮಿಥುನ ರಾಶಿಯವರು ಸಾಮಾನ್ಯವಾಗಿ ಬ್ಯಾಂಕಿಂಗ್, ಅಂಚೆ ಕಚೇರಿ, ಲಾಯರ್, ವರದಿಗಾರರು, ವಿಮಾ ಯೋಜನೆ, ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳು, ಬರವಣಿಗೆ ಕ್ಷೇತ್ರ, ವಿಜ್ಞಾನ ಶಾಖೆಗಳಲ್ಲಿ ತಮ್ಮ ಛಾಪನ್ನ ಮೂಡಿಸಿರ್ತಾರೆ. ಕವಿತೆ, ವಿಮರ್ಶೆಗಳನ್ನ ಬರೆಯುವಲ್ಲಿ ಇವರು ಕೊಡುಗೆಯನ್ನ ನೀಡ್ತಾರೆ. ಇನ್ನು ಈಗಾಗಲೇ ಹೇಳಿದಂಗೆ ಈ ರಾಶಿಯವರು ಮಾತುಗಾರಿಕೆಯಲ್ಲಿ ಮುಂಚೂಣಿಯಲ್ಲಿರ್ತಾರೆ. ತಮ್ಮ ಮಾತುಗಾರಿಕೆಯಿಂದಲೇ ಇವರು ಜನಪ್ರಿಯತೆಯನ್ನ ಕೂಡ ಗಳಿಸ್ತಾರೆ. ಈ ರಾಶಿ ಚಕ್ರದ ಜನ ಸಾಮಾನ್ಯವಾಗಿ ಕೆಮ್ಮು, ಅಸ್ತಮಾ, ಬ್ರಾಂಕೈಟಿಸ್, ಎದೆನೋವಿನಂತಹ ಸಮಸ್ಯೆಗಳಿಗೆ ಗುರಿಯಾಗ್ತಾರೆ.